ಇದೇನಪ್ಪ ಇದು, ನಮ್ಮ ಅತ್ತೆ ನಮ್ಮ ಮಾವನ್ ಕರ್ಕೊಂಬತ್ತೀನಿ ಅಂತ ಹೋದ್ರು, ಇನ್ನು ಸಾಯಂಕಾಲ ಆದ್ರೂ ಬರ್ಲೇ ಇಲ್ಲ. ಅಲ್ಲಿ ಬಂದ್ರ ಸಾವುಕಾರರು ಅಮ್ಮೋರು? ಇನ್ನು ಇಲ್ಲ ಗುಲಾಬಿ, ನಾನು ಅದನ್ನೇ ನೋಡ್ತಾ ಇದ್ದೀನಿ, ಇನ್ನು ಬರ್ಲಿಲ್ವಲ್ಲ ಎಷ್ಟೊತ್ತಾಯ್ತು ಅಂತಾನ. ಮಾವ ಅಲ್ಲಿ ಹೊಲ್ತಾಗಿದ್ರೋ ಇಲ್ವೋ? ಅಯ್ಯೋ ಏನ್ ಮಾಡೋದೀಗ, ನಮ್ಮ ಮನೆಯವ್ರು ಬೇರೆ ಇಲ್ಲಿಲ್ಲ, ಅವ್ರು ಎಲ್ಗೋ ಊರಿಗೆ ಹೋಗವ್ರೆ. ಅಯ್ಯೋ ಬರ್ತಾರೇನೋ ಇರು ಈಗ. ನೀನ್ ಯಾಕೆ ತಲೆ ಕೆಡಿಸ್ಕೊಂತಯ್ಯ? ಅಮ್ಮೋರು ಹೋಗವ್ರಲ್ಲ, ಸಾವುಕಾರನ ಕರ್ಕೊಂಡ್ ಬಂದೇ ಬರ್ತಾರೆ. ಪಾಪ ಅವರು ಅವರೆಕಾಳು ಉಪ್ಪಿಟ್ಟು ಎರಡು ಮನೆಗೆ ತಿಂದು ಇನ್ನೇನಾಗುತ್ತೆ ಹೇಳು ಮಲ್ಲಿ. ಅಲ್ಲಿ ದೇವಕರ ಮನೆಗೆ ಹೋಗವ್ರೆ, ಅವರುನು ಅವರೆಕಾಳು ಉಪ್ಪಿಟ್ಟು ಮಾಡಿ ಊಟಕ್ಕೆ ಬಡ್ಸವ್ರೆ, ತಿಂದ್ ಬಂದವ್ರೆ. ಇಲ್ಲಿ ಅಮ್ಮೋರುನು ಇವತ್ತೇನೆ ಅವರೆಕಾಳು ಉಪ್ಪಿಟ್ಟು ಮಾಡ್ಬೇಕಾ? ಅಯ್ಯೋ ರಾಮ, ನಮ್ ಸಾವ್ಕಾರದು ಏನ್ ಹಣೆ ಬರನೋ ಏನ್ ಗ್ರಾಚಾರನೋ ಅಪ್ಪ. ಅಯ್ಯೋ ಒಂದ್ ಕಡೆಗೆ ಬೇಜಾರಾಗುತ್ತೆ, ಒಂದ್ ಕಡೆಗೆ ನಗುನು ಬರುತ್ತೆ. ಇಬ್ರೆಂಟಿರ್ನ ಮದ್ವೆ ಆದ್ರೆ ಇಂಥ ಸಮಸ್ಯೆಗಳು ಬಂದೇ ಬರ್ತವೆ ಜೀವನದಾಗೆ. ಇನ್ನು ಏನೇನ್ ಬರ್ತಾವೋ ಏನೋ. ನಮ್ಮ ಮಾವ ಹೆಂಗೋ ಆ ದೇವಕರ್ನ ಇಷ್ಟು ವರ್ಷ ಅಲ್ಲೆಲ್ಲೋ ಇಟ್ಟಿದ್ರು, ಹೆಂಗೋ ನೆಮ್ಮದಿಯಾಗಿದ್ರು, ಅವ್ರಿಗೂ ಗೊತ್ತಿಲ್ಲ ಇವ್ರಿಗೂ ಗೊತ್ತಿರ್ಲಿಲ್ಲ. ಈಗ ಈ ಊರಿಗೆ ಕರ್ಕೊಂಬಂದು ಪಾಪ ಅನುಭವಿಸ್ತಾ ಇದಾರೆ ನಮ್ಮ ಮಾವ. ಈಗ ಅವ್ರಿಗೆ ಈ ಊರಿಗೆ ಯಾಕಾದ್ರೂ ಕರ್ಕೊಂಬನ್ನು ಅಂತ ಅನ್ಸಿರುತ್ತೆ ಅನ್ಸುತ್ತೆ. ಆದ್ರೂನು ಇಷ್ಟು ವರ್ಷ ದೂರ ಇಕ್ಕಿದ್ರಲ್ಲ ಮಲ್ಲಿ, ಅದು ಅನ್ಯಾಯ ತಾನೇ. ಸಾವುಕಾರರು ಅವ್ರನ್ನ ಮದ್ವೆ ಆಗಿ ಇಬ್ರು ಮಕ್ಕಳನ್ನ ಮಾಡಿ ಅವ್ರನ್ನ ಎಲ್ಲೋ ಇಕ್ಕಿದ್ರು. ಹೆಂಗೋ ಈಗ್ಲಾದ್ರೂ ಈ ಊರಿಗೆ ಬಂದು ನೆಮ್ಮದಿಯಾಗಿದಾರಲ್ಲ ಬಿಡು, ಪರವಾಗಿಲ್ಲ. ಸಾವುಕಾರರು ಮತ್ತೆ ಇಬ್ರನ್ ಮದ್ವೆ ಆದ್ಮೇಲೆ ಅನುಭವಿಸ್ಲಿ, ಅವ್ರಿಗೂ ಸ್ವಲ್ಪ ಗೊತ್ತಾಗುತ್ತೆ. ಇನ್ನಿದ್ದಾರು ಮಿಕ್ಕಿದಾರು ಯಾರಾದ್ರೂ ಎರಡ್ ಮದ್ವೆ ಆಗ ಯೋಚನೆ ಮಾಡೋರು ಇವ್ರನ್ನ ನೋಡಿದ್ರೆ ಸುಮ್ಮನೆ ಆಗ್ತಾರೆ, ಬೇಡಪ್ಪ ಸವಾಸ, ಎರಡ್ ಮದ್ವೆ ಆದ್ರೆ ಇಷ್ಟೆಲ್ಲ ಸಮಸ್ಯೆ ಬರ್ತವೆ ಅಂತಾನ ಮದ್ವೆ ಆಗ್ತೀವಿ ಆಗೋಕ್ ಯೋಚನೆ ಮಾಡೋರ್ಗುನು ಬುದ್ಧಿ ಬರುತ್ತೆ. <laughs> ಅದೇನೋ ಸರಿನೇ, ನಮ್ಮ ಅವನ ಪರಿಸ್ಥಿತಿ ಯಾರಾದ್ರೂ ನೋಡಿದ್ರೆ <laughs> ಹಂಗೆ ಅನ್ಕೊಂತಾರೆ, ಎರಡ್ ಮದ್ವೆ ಸವಾಸನೂ ಬೇಡ, ಹಿಂಗ ಅಯ್ಯೋ ಅಂಬೋದು ಬೇಡ ಅಂತಾನ. ನಡಿಯಪ್ಪ ನಡಿ. ಅಲ್ಲ ಹೋಗ್ ಹೋಗಿ ಅವಳ ಮನೆಗೆ ಅವರೇ ಕಾಳು ಉಪ್ಪಿಟ್ಟು ತಿಂದು ಬಂದಿದ್ಯಾ? ನಾನೇನ್ ಕಮ್ಮಿ ಮಾಡಿದ್ದೆ? ಮೂರೊತ್ತು ನಿನ್ಗೆ ಅಡ್ಗೆ ಮಾಡಿ ಊಟಕ್ಕಿಕ್ಕಲ್ವೇ? ಅವಳ ಮನೆಗೆ ಯಾಕೆ ಹೋಗ್ತೀಯಾ ಉಂಬಕ್ ತಿಂಬಕ್ಕೆ?
ಏನು ಮಾಡನೆ ಕಾಳಿ, ನಾನು ಇಲ್ಲಿಗೆ ಬಂದು ಊಟ ಮಾಡಬೇಕು ಅಂದ್ಕೊಂಡಿದ್ದೆ. ಅವಳು ಪಾಪ ನನಗಿಷ್ಟ ಅಂತ ಅವರೇ ಕಾಳು ಉಪ್ಪಿಟ್ಟು ಮಾಡಿದ್ಲ, ಹೆಂಗ್ ಬೇಡ ಅನ್ಲಿ, ಅವಳು ಬೇಜಾರು ಮಾಡ್ಕೊಂತಾಳಲ್ಲ ಅಂತನ ತಿಂದು ಬಂದೆ. ಹಾಂ.
ನೋಡು, ಅಲ್ಲಿ ತಿಂದು ಬಂದಿರೋದಕ್ಕೆ ಇವತ್ತು ಅನುಭವಿಸ್ತಾ ಇದೆಯಾ. ಮ್ಯಾಲು ಕೆಳಗು ಕಿತ್ಕೊಂಡು ಸುಸ್ತಾಗಿದ್ಯಾ, ಅಲ್ಲೋಗಿ ಬಿತ್ಕೊಂಡಿದ್ಯಾ ಹೊಲ್ದಾಗೆ ಗುಡ್ಲಾಗೆ. ಕತ್ಲಾಗಿದ್ರೆ ಏನ್ ಗತಿ? ಅಲ್ಲಿ ನೋಡು 6 ಗಂಟೆ ಆಯ್ತು ಸಾಯಂಕಾಲ. ಕತ್ಲಾಗಿದ್ರೆ ಇನ್ನು ಒಬ್ನೇ ಬತ್ತಿದ್ದೆ ತಟ್ಟಾಡ್ಕೊಂಡು. ಮೊದ್ಲೇ ಸುಸ್ತಾಗಿದ್ಯಾ ಹಂಗೇನೆ ಬೇದಿ ಆಗಿ ಆಗಿನ. ನಡಿ ಮನಿಕೆ ನಡಿ, ಉಕ್ಕ ನಿಧಾನಕ್ಕೆ ಮಂಚದ ಮೇಕೆ. ಅತ್ತೆ ಎಲ್ಲಿದ್ರು ಇವರು? ಮಾವ ಹುಷಾರಾಗಿದ್ದೀರಾ ಇವಾಗ? ಮಜ್ಜಿಗೆ ಮಾಡ್ಕೊಡ್ಲಾ? ಬೇದಿ ಕಮ್ಮಿ ಆಗುತ್ತೆ ಮಜ್ಜಿಗೆ ಕುಡಿದ್ರೆ. ಹೋಗೆ ಗುಲಾಬಿ, ನೀನು ಮಜ್ಜಿಗೆ ಮಾಡೋಕ್ ಹೋಗಿ ಒಂದಿಷ್ಟು ಶುಂಠಿ ಏನಾನ ಹಾಕಿ ಮಜ್ಜಿಗೆನ ಮಾಗೋಯ್ದು ತಂದ್ಕೊಡು ಸಾವುಕಾರಿಗೆ ಕುಡಿಲಿ. ಒಂದಿಟ್ಟು ಕಮ್ಮಿ ಆಗ್ಲಿ ಬೇದಿ. ಯಪ್ಪ ಮನಿಕ ಬಿಟ್ಟಾರ ಗುಡ್ಲಾಗಿ ಸುಸ್ತಾಗಿ ನಾನು ಹೋಗಿ ಕೈ ಹಿಡ್ಕೊಂಡು ಕರ್ಕೊಂಬಂದೆ ನಿಧಾನಕ್ಕೆ. ಆ ಗಾಡಿ ಕಟ್ಟಣ ಅಂತಂದ್ರೆ ಅತ್ತಿಮ್ಮ ಬೇರೆ ಇಲ್ಲ, ಅವನ್ ಎಲ್ಗೋ ಹೋಗಿ ಕುಕ್ಕಣವನಿ. ಈಗ ಅವನ್ ಎಲ್ಲಿಂದ ಕರ್ಸೋದು ಅಂತ ನಿಧಾನಕ್ಕೆ ನಾನೇ ಕೈ ಹಿಡ್ಕೊಂಬಂದೆ, ಬಾ ಹೋಗೋಣ ಅಂತಾನ. ನಾನು ಹೋಗ್ದಿದ್ರೆ ಏನ್ ಪಾಡು, ಕತ್ಲಾಗಿ ಅಲ್ಲೇ ಮನಿಕೆ ಮರು. ಸರಿ ಅಮ್ಮೋರೆ, ಮಜ್ಜಿಗೆ ಮಾಡ್ಕೊಬತ್ತೀನಿ ರೀ. ಸುಸ್ತಾದ್ರೆ ಮನಿಕ ಮಜ್ಜಿಗೆ ತಂದ್ಮೇಲೆ ಕುಡಿಯುವಂತೆ.
ಇಲ್ಲ ಬಿಡು, ಮಜ್ಜಿಗೆ ಕುಡಿದ್ಬಿಟ್ಟು ಆಮೇಲೆ ಮನೆ ಕಂಬ್ತೀನಿ.
ಸರಿ ಸರಿ ಗುಲಾಬಿ ಜಲ್ದಿ ತಾಂಬಾರೆ. ಗುಲಾಬಿ ಆಯ್ತಾ? ತಗೊಂಬ ಮಜ್ಜಿಗೆ ಜಲ್ದಿ. ಆಯ್ತು ಮಲಿ, ತಗೊಂಬಂದೆ ತಗೊಂಬಂದೆ ಇರು.
ಆಯ್ತು ಅಮ್ಮೋರೆ, ತಗೊಳ್ಳಿ. ಕೊಡೆ ಗುಲಾಬಿ. ಹಾ, ಮಜ್ಜಿಗೆ ಕುಡ್ದು ಒಂದ್ ಹೊತ್ತು ಮನಿ ಕಮ್ಲಿ. ಕೊಡ್ರಿ, ಕುಡೀರಿ. ಹಾ.
ಅಯ್ಯೋ, ಇದೇನಿದು ಇಷ್ಟೊಂದು ಮಾಡ್ಕೊಂಬಂದಳೆ ಗುಲಾಬಿ? ಒಂದಿಷ್ಟು ಮಾಡ್ಕೊಂಬಂದಿದ್ರೆ ಸಾಕಾಗಿತ್ತು. ಅಷ್ಟು ಕುಡಿಯೋಕ್ಕಾಗುತ್ತೋ ಇಲ್ವೋ?
ಅಯ್ಯೋ, ಸುಮ್ಮನ್ ಕೂಡಿ, ಎದ್ದಾಗಿಂದ ಬೇದಿಯಾಗಿ ಸುಸ್ತಾಗಿದ್ದೀರಾ. ಹಾ, ಕುಡೀರಿ, ಹೊಟ್ಟೆಗೆ ಆತು ಇಲ್ಲ. ಕುಡೀರಿ ಕುಡೀರಿ. ನಿಧಾನ ನಿಧಾನ ನಿಧಾನಕ್ಕೆ ಕುಡಿ. ಏನು ಅವಸರ ಏನು ಇಲ್ಲ, ಎಲ್ಗೂ ಏನು ಹೋಗಂಗಿಲ್ಲ ನೀನೇನು. ಕುಡಿದ್ರಾ? ತತ ಇಲ್ಲಿ ಲೋಟನ. ಹಾ, ಒಂದ್ ಸಣ್ಣ ಹೊತ್ತು ಮನಿಕೆ ಸುಮ್ಮನೆ. ನಾಳೆ ಗುಲಾಬಿ ತಗೊಂಡೋಗಿ ತೊಳೆದಿಕ್ಕು. ಹಾ ಸರಿ ಅಮ್ಮೋರೆ, ಕೊಡಿ. ಮನಿ ಕಳ್ರಿ. ನೋಡ್ರಿ, ಇನ್ನೊಂದ್ಸಲ ಅವಳ ಮನೆಗೆ ಹೋಗ್ಬೇಡ್ರಿ, ಉಂಬಕ್ಕಾಗ್ಲಿ ತಿಂಬಕ್ಕಾಗ್ಲಿ. ಅದ್ ಹೆಂಗ್ ಮಾಡಿದ್ಲೋ ಏನೋ ಉಪ್ಪಿಟ್ಟ. ಹೋಗ್ಲಿ ಬಿಡಿ ಅತ್ತೆ. ಈಗ ಪಾಪ ಮಾವ ಹುಷಾರಿಲ್ದೆ ಮನೆ ಕಂಡಿದ್ದಾರೆ, ಈಗ ಯಾಕೆ ಸುಮ್ಮನೆ ಬೇಡದೇ ಇರೋ ಮಾತು. ನಿಗೇನೇ ಗೊತ್ತು, ಆ ದೇವಿರ ಮನೆಗೆ ಹೋಗಿ ಉಪ್ಪಿಟ್ಟು ತಿಂದು ಬಂದಿರತ್ತೆ ಹಿಂಗಾಗಿರೋದು ಇವ್ರಿಗೆ. ಹಾ ನೋಡು, ಅವಳು ಮಾಡಕ್ ಬರುತ್ತಾ ಇಲ್ವೋ ಅಡ್ಗೆನ? ಹಾ ಅಯ್ಯೋ ಅತ್ತೆ, ಮಾಡಕ್ ಬರ್ದಲೆ ಮಾಡ್ತಾರ? ಅದು ಅಲ್ಲೂ ತಿಂದ್ ಬಂದು ಇಲ್ಲೂನು ನೀವು ಬಲವಂತ ಮಾಡಿ ತಿನ್ಸಿದಿರಲ್ಲ, ಅದಕ್ಕೆ ಈ ತರ ಆಗಿರೋದು. ಮಾವನ್ಗೆ ಹುಷಾರಾಗ್ತಾರೆ ಬಿಡಿ, ಪರವಾಗಿಲ್ಲ. ಹಾ, ಪಂಡಿತರ ಹತ್ರ ಕರ್ಕೊಂಡು ಹೋಗಿ ಔಷಧಿ ಕೊಡಿಸ್ಕೊಂಬರಕ್ಕಿಲ್ರಾ? ಪಂಡಿತರು ಅಷ್ಟೇನೆ, ಶುಂಠಿ ಆಮೇಲೆ ಒಂದಿಷ್ಟು ಪುದೀನ ಎಲ್ಲ ಹಾಕ್ಬಿಟ್ಟು ಮಜ್ಜಿಗೆ ಕುಡಿಸ್ರಿ, ಸರಿ ಆಗುತ್ತೆ ಅಂತಾನೆ ಹೇಳೋದು. ಅದಕ್ಕೆ ಇನ್ನೇನು ಪಂಡಿತರು ಬೇಡ ಏನು ಬೇಡ ಅಂತ ಅಯ್ಯಪ್ಪನೇನೆ ಹೇಳ್ತು. ಮಂತಕ್ ಹೋಗ ನಡಿ, ಮಜ್ಜಿಗೆ ಕುಡಿದ್ರೆ ಬೇದಿ ಎಲ್ಲ ಕಮ್ಮಿ ಆಗುತ್ತೆ ಅಂತ ಹೇಳ್ತು. ಅದಕ್ಕೆ ಇನ್ನೇನು ಅಂತ ನಾನು ಮಂತಕ್ಕೆ ಕರ್ಕೊಂಬಂದೆ. ಇವತ್ತೊಂದ್ ದಿವಸ ನೋಡೋಣ, ಏನಾನ ಕಮ್ಮಿ ಆಗ್ಲಿಲ್ದ್ರೆ ನಾಳೆಗೆ ಪಂಡಿತರನ್ನ ಇಲ್ಲಿಗೆ ಕರ್ಸಿರಾಯ್ತು, ಬತ್ತಾರೆ ಹೇಳ್ ಕಳ್ಸಿರಿ. ಹಾ ಹೌದಾ, ಸರಿ ಅತ್ತೆ, ಆಯ್ತು ಹಂಗೆ ಮಾಡ್ರಿ. ರಾತ್ರಿಗೆ ಅಡ್ಗೆ ಏನ್ ಮಾಡ್ಲಿ? ರಾತ್ರಿಗೆ ಮಜ್ಜಿಗೆ ಸಾರು ಮಾಡಿ ಅನ್ನ ಮುದ್ದೆ ಮಾಡು. ಹ್ಮ್, ಏನಂದ್ರೂ ಒಂದಿಷ್ಟ ಮೊಟ್ಟೆ ಪಲ್ಯನೋ ಏನಾನ ಮಾಡು. ಹ್ಮ್, ನೆಂಚ್ಕೊಂಬಕ್ಕೆ. ಹೌದಾ, ಸರಿ ಅತ್ತೆ, ಆಯ್ತು ಮಾಡ್ತೀನಿ ಹೇಳ್ರಿ. ಅಣ್ಣ ಜಯಮ್ಮ ಬಾರಿ ಬಾ. ಅಯ್ಯೋ, ಒಳ್ಳೆ ಸಮೀಕ್ಷೆ ಬಂದಂಗಾಯ್ತು ಬಾ. ಯಾಕತ್ಕೆ ಹಿಂಗೆ ಹೇಳ್ತಾ ಇದ್ದೀರಾ? ಏನಾಯ್ತು? ಹಾ, ನಿಮ್ಮ ನೋಡ್ಬೇಕು ಅಂತ ನಾನು ಅಲ್ಲಿಂದ ಓಡೋಡ್ ಬಂದೆ. ಅಣ್ಣ ಯಾಕೆ ಹಿಂಗ್ ಮನೆ ಕಣವನು? ಏನಾಗೈತೆ ಅವನಿಗೆ? ಹಾ, ಏನ್ ಹೇಳೋದು, ನಿಮ್ಮ ಅಣ್ಣಗೆ ಬೇದಿ ಕಿತ್ಕೊಂಡೈತಿ, ಎದ್ದಾಗಿಂದ ಸುಸ್ತಾಗೈತಿ. ಅದಕ್ಕೆ ವಾಲ್ತಕ್ ಹೋಗಿ ಗುಡ್ಲಂಗ್ ಮನೆ ಕೇಳಿತ್ತು. ನಾನು ಹೋಗಿ ಕೈ ಹಿಡ್ಕೊಂಡ್ ಕರ್ಕೊಂಬಂದು ಮನಗ್ಸಿದೀನಿ. ಈಗ ಒಂದಿಷ್ಟು ಮಜ್ಜಿಗೆ ಮಾಡ್ಕೊಟ್ಲು ಗುಲಾಬಿ, ಕುಡ್ದು ಮನೆ ಕೇಳ್ತು ಇವಾಗಿ ನಾನು. ಹ್ಮ್, ಪಾಪ ಸುಸ್ತಾಗ್ಬಿಟ್ಟೈತಿ. ಬೇದಿನ ಅಣ್ಣಗೆ? ಅಯ್ಯೋ ದೇವ್ರೆ, ಯಾಕತ್ಕೆ ಏನ್ ತಿಂದಿದ್ರು ಅಂತದ್ದ ಬೇದಿ ಆಗೋಂತದ್ದ? ಅಯ್ಯೋ ರಾಮ, ನನಗೆ ಅದಕ್ಕೆ ಅನ್ಸುತ್ತೆ ರಾತ್ರಿ ಎಲ್ಲ ನಾ ಕೆಟ್ಟ ಕನ್ಸ್ ಬಿದ್ದಿತ್ತು, ನಮ್ಮ ಅಣ್ಣಗೆ ಏನೋ ಆಗ್ಬಾರ್ದಾಗೈತೇನೋ ಅನ್ನೋ ತರ ಕನ್ಸ್ ಬಿದ್ದಿತ್ತು. ಅದಕ್ಕೆ ನಮ್ಮ ಅಣ್ಣಯ್ಯನ ನೋಡ್ಬೇಕು ಅನ್ನಿಸ್ತು. ನಾನು ಅಲ್ಲಿಂದ ಓಡೋಡ್ ಬಂದೆ, ಏನಾಯ್ತೋ ಏನೋ ನಮ್ಮ ಅಣ್ಣಗೆ ಅಂತಾನ. ಅಯ್ಯೋ ರಾಮ, ಅಲ್ಲ ಕನ್ಸ್ ಬಿದ್ದಿದ್ದು ನಿಜಾನೇ ಆಗೋಗೈತೆ ಇಲ್ಲಿ. ಆ ಏನು ಹೇಳ್ತಾ ಇದ್ದೀ ಜಿಯಮ್ಮ, ಕನ್ಸ? ಮೂವತ್ಗೆ ರಾತ್ರಿ, ನಿನ್ನೆ ರಾತ್ರಿ, ಮೊನ್ನೆ ರಾತ್ರಿ ಎಲ್ಲನ ಏನೋ ಒಂಥರ ವಿಚಿತ್ರವಾಗಿ ನಮ್ಮ ಅಣ್ಣ ಏನೋ ಆಗೈತೆ, ಚೆನ್ನಾಗಿಲ್ವೇನೋ ಅನ್ನೋ ಥರ ಕನ್ಸ್ ಬೀಳೋದು. ಅದಕ್ಕೆ ಅಣ್ಣ ನೋಡ್ಬೇಕು ಅಂತ ಓಡೋಡ್ ಬಂದೆ. ಇಲ್ಲಿ ನೋಡಿರೆ ಬೇದಿಯಾಗಿ ಮನೆ ಕಣವನೆ. ಎಣ್ಣ ಎಣ್ಣ ಚೆನ್ನಾಗೈದಿಯೇನೋ? ಹಾ, ಏನ್ ತಿಂಬಕ್ ಹೋಗಿದ್ದೋ ಬೇದಿ ಆಗೋಂಥದ್ದ? ಹುಷಾರಾಗಿರ್ಬೇಕು ತಾನೆ? ಹಾ ಅಯ್ಯೋ, ನಾ ನೋಡು ಓಡೋಡ್ ಬಂದೆ, ಹೆಂಗ ಒಳ್ಳೆ ಸಮಯಕ್ಕೆ ಬಂದೆ ಅನ್ಸುತ್ತೆ.
ಜಯಮ್ಮ, ಯಾವಾಗ ಬಂದೆ?
ಇವಾಗಿನ ಬಂದೆ ಕಣೋ ಅಣ್ಣ. ಹಾ, ನನಗೆ ನಿನ್ಗೇನೋ ಹುಷಾರಿಲ್ಲ ಅನ್ನೋ ತರ ಕಾಣಿಸ್ಬೀಳೋದು, ಅದಕ್ಕೆ ನೀನ್ ನೋಡ್ಬೇಕು ಅಂತ ಅನ್ನಿಸ್ತು, ಓಡ್ ಬಂದೆ. ನನ್ನ ಗಂಡನೂ ನಮ್ಮ ಅತ್ತೆ ಹಂಗೂನು ಇವಾಗೇನು ಏನೂ ಆಗಿಲ್ಲ, ಸುಮ್ಮನೆ ಕನಸ್ಕ ಎಲ್ಲ ನಿಜ ಆಗಲ್ಲ ಅಂತಂದ್ರು. ನಾನಿಲ್ಲ, ನಮ್ಮ ಅಣ್ಣನ ನೋಡ್ಲೇಬೇಕು ಅಂತನ ಬಂದ್ಬಿಟ್ಟೆ. ಇಲ್ಲಿ ನೋಡಿರಿ, ಅಯ್ಯೋ ಕನಸು ನಿಜ ಆಗಿರೋ ತರ ಆಗೈತಿ. ಅಯ್ಯೋ, ಹೆಂಗ ಬಂದಿದ್ಕೆ ಒಳ್ಳೇದಾಯ್ತು ಬಿಡಪ್ಪ. ಹೌದಾ ದೊಡಮ್ಮ, ಮತ್ತೆ ಬರ್ಬೇಕಾದ್ರೆ ನಗ್ತಾ ಬಂದ್ರಿ? ಹಾ, ನಾನೆಲ್ಲೇ ನಗ್ತಿದ್ದೆ, ನಾನು ಮಕ ಸಪ್ಪು ಮಾಡ್ಕೊಂಡು ಬೇಜಾರ್ ಮಾಡ್ಕೊಂಡ್ ಬಂದೆ. ನಮ್ಮ ಅಣ್ಣ ಏನಾಯ್ತು ಅಂತಾನ, ಇವಳೊಬ್ಳು ನಗ್ತಾ ಬತ್ತಿದ್ದೆ ಅಂತ ಹೇಳ್ತಾಳೆ. ನಿನ್ ಕಣ್ಣು ಎತ್ಲಾಗಿ ಕೇಳಿದ್ಯಾ, ಸರಿಯಾಗಿ ನೋಡಕ್ಕಾಗಲ್ವೇ? ಆ ಹೋಗ್ಲಿ ಬಿಡೆ ಜಯಮ್ಮ, ಬಂದ ತಕ್ಷಣ ಯಾಕೆ ಸುಮ್ಮನೆ ರೇಗಾಡ್ತೀಯ? ಹಾ ಬಾ ಕುಕ್ಕ ಬೈತ್ಲಾಗೆ. ಹೆಂಗಿದಾರೆ ನಿನ್ ಗಂಡ, ನಿನ್ ಮಕ್ಕಳು, ನಿಮ್ಮ ಅತ್ತೆ ಎಲ್ಲ ಚೆನ್ನಾಗಿದ್ದಾರಾ? ಹಾ ಅತ್ತಿಗೆ ಎಲ್ಲರೂ ಚೆನ್ನಾಗಿದ್ದಾರೆ. ಅಯ್ಯೋ, ಇಲ್ಲಿ ನೋಡಿ ನಮ್ಮ ಅಣ್ಣಗೆ ಹಿಂಗಾಗೈತಿ. ಸರಿ ಬಾ ಕುಕ್ಕ ಬಾ, ನಾನೊಂದ್ ಸ್ವಲ್ಪ ಹೊರಗಡೆಗೆ ಹೋಗ್ ಬರ್ತೀನಿ. ನಿಮ್ಮ ಅಣ್ಣನ ಮಗಳಿಗೆ ಕುಕ್ಕ ಯಾತ ನೀರು ಪಾರು ಕೇಳಿದ್ರೆ ಕೊಡು ಹಂಗ. ಹಾ ಸರಿ ಅದಕ್ಕೆ ಹೋಗ್ ಬರ್ರಿ ಜಲ್ದು, ನಾನಿದ್ದೀನಿ, ನಾನೆಲ್ಲ ನೋಡ್ಕೊಂತೀನಿ ನಮ್ಮ ಅಣ್ಣನ. ಅಣ್ಣ ಯಾತನ ತಿಂತೀಯೇನೋ, ಏನನ ಕುಡಿತೀಯಾ? ಹಣ್ಣು ತಂದಿದ್ದೀನಿ, ತಿಂತೀಯಾ? ಕಿತ್ಲೆ ತಿಂತೀಯಾ, ದ್ರಾಕ್ಷಿ ಹಣ್ಣು ತಿಂತೀಯಾ? ಹಾ ಅಯ್ಯೋ, ನೀನ್ ನೋಡಕ್ಕಾಗ್ತಿಲ್ಲ ಕಣೋ, ನೀನ್ ಇಂಥ ಪರಿಸ್ಥಿತಿಲಿ ಮನೆ ಕಂಡಿರೋದ್ ನೋಡಿರೆ ನನಗಂತೂ ಕರುಳೆ ಕಿತ್ತು ಬಂದಂಗ ಆಗುತ್ತೆ. ಹಾ ಅಯ್ಯೋ ದೇವ್ರೇ, ನಮ್ಮ ಅಣ್ಣಗೆ ಯಾಕಪ್ಪ ಇಂಥ ಪರಿಸ್ಥಿತಿ ಕೊಟ್ಟೆ? ಅಯ್ಯೋ ದೊಡಮ್ಮ, ನೀವು ಅಷ್ಟೊಂದು ಬೇಜಾರಾಗುವಂಥದ್ದು ಹಂಗೇನೂ ಆಗಿಲ್ಲ ಮಾವನಿಗೆ, ಸ್ವಲ್ಪ ಸಮಾಧಾನ ಮಾಡ್ಕೊಳ್ರಿ. ಹಾ ಏನೋ ಆಗ್ಬಾರ್ದು ಆಗೈತೆ ಅನ್ನೋ ತರ ಮಾತಾಡ್ತಾ ಇದ್ದೀರಲ್ಲ. ಚೆನ್ನಾಗೇ ಇದ್ದಾರೆ ಮಾವ, ಏನಂದ್ರೆ ಅವರೇ ಕಾಳು ಉಪ್ಪಿಟ್ಟು ತಿಂದಿರೋದ್ರಿಂದ ಬೇದಿಯಾಗಿ ಸುಸ್ತಾಗಿದ್ದಾರೆ ಅಷ್ಟೇನೆ. ಹಾ ನೀವ್ ಅನ್ಕೊಂಡಿರೋ ತರ ಏನ್ ದೊಡ್ಡ ಕಾಯಿಲೆ ಏನೂ ಆಗಿಲ್ಲ. ಹಾ ನಿನ್ಗೇನೆ ಗೊತ್ತು ಆ ಅಣ್ಣ ತಂಗಿ ಸಂಬಂಧ ಅಂತಂದ್ರೆ? ನೋಡು, ನಮ್ಮ ಅಣ್ಣಗೆ ಚೆನ್ನಾಗಿಲ್ಲ ಅಂತ ನನಗೆ ಕನಸಿನಾಗೆ ಗೊತ್ತಾಯ್ತು, ಅದಕ್ಕೆ ಓಡೋಡ್ ಬಂದೆ. ಹಾ ನಿನ್ಗೇನು, ನನಗೆ ನಮ್ಮ ಅಣ್ಣಗೆ ಇಷ್ಟ ಆಗಿರೋದೇನೆ ದೊಡ್ಡದು. ಹಾ ನಿನಗೆಲ್ಲ ಗೊತ್ತಾಗಲ್ಲ, ಹೋಗ್ ಹೋಗು. ಹಾ ಯಾತನ ಮಾಡೋ ಅಡ್ಗೆ ಪಡ್ಗೆನ ಹೋಗಿ ಮುಸ್ರೆ ಗಿಸ್ರೆ ತೊಳೆದು ಅಡ್ಗೆ ಮಾಡೋಕ್ ಜಲ್ದು. ಸೌದಿ ಇಲ್ಲ, ಹೋಗಿ ಸೌದಿ ತರಬೇಕು. ಗುಲಾಬಿ ನಾನು ಸೌದಿ ತತ್ತೀನಿ, ನೀನ್ ಹಂಗೆ ಅಡ್ಗೆಗೆಲ್ಲ ನಾಚಿಕೆ ಸಾಂಬಾರ್ ಮಜ್ಜಿಗೆ ಹುಳಿ ಮಾಡು ಅಂತ ಹೇಳೈತೆ ಅತ್ತೆ, ಮಜ್ಜಿಗೆಗೆ ಒಗ್ಗರಣೆ ಹಾಕನ. ಹಾ ಸರಿ ಆಯ್ತು ಮಲ್ಲಿ, ನಾನು ಮಜ್ಜಿಗೆ ಹುಳಿ ಮಾಡಕ್ಕೆಲ್ಲ ನಾ ಹೊಂದಿಸ್ಕೊಂತೀನಿ, ನೀನು ಹೋಗಿ ಸೌದಿ ತಗೊಂಬ. ಹಾ ಗುಲಾಬಿ ಹೋಗು, ಜಲ್ ಜಲ್ದು ಅಡ್ಗೆ ಮಾಡು, ಪಾಪ ನಮ್ಮ ಅಣ್ಣಯ್ಯ ಸುಸ್ತಾಗಿ ಬೇದಿಯಾಗಿ ಮನಿ ಕಂಡವನಿ, ಜಲ್ದು ಅವನಿಗೆ ಊಟ ಮಾಡಿಸ್ಬೇಕು, ಅಡ್ಗೆ ಮಾಡೋಕ್ ಹೋಗಿ. ಹಾ ಅಯ್ಯೋ ಮಾಡ್ತೀನಿ ಇರಿ ಜಯಕ್ಕ, ಯಾಕಂಗ ಆಡ್ತಾ ಇದ್ದೀರಾ? ಈಗಿನ ಮಜ್ಜಿಗೆ ಮಾಡ್ಕೊಟ್ಟಿದ್ದೀನಿ, ಕುಡ್ದಿದ್ದಾರೆ, ಸ್ವಲ್ಪ ಹೊತ್ತು ಮನಿ ಕಂಬ್ಲಿ, ಸ್ವಲ್ಪ ಸಮಾಧಾನ ಮಾಡ್ಕೊಳ್ಳಿ, ಮಾಡ್ತೀನಿ. ಸುಮ್ಮನ ನಾನು ಹೇಳಿದ್ದಕ್ಕೆ ಹ್ಞೂ ಅಂತ ತಲೆ ಆಡಿಸಿ ಹೋಗತ್ ಕಲ್ತ್ಕೋಬೇಕು, ಹೆಚ್ಚಾಗಿ ಮಾತಾಡಬಾರ್ದು, ಹೋಗು. ಆಯ್ತು ಬಿಡಿ, ಮಾಡ್ತೀನಿ. ಹ್ಞೂ ಅಷ್ಟೇ ಇರಬೇಕು ನಿನ್ ಮಾತು, ಜಾಸ್ತಿ ಆಗ್ಬಾರ್ದು ಈ ಮನೆಯಾಗೆ. ಹೆಂಗೋ ನಾನು ನನ್ನ ಗಂಡನ್ ತಗು ನನ್ನ ಮಗನ್ ತಗುನು ಗುದ್ದಾಡ್ಕೊಂಡು ಇಲ್ಲಿಗೆ ಬಂದಿದ್ದು ಒಳ್ಳೇದಾತು. ಹ್ಞೂ ನಾನಿವಾಗ ಬಂದಿರೋದಕ್ಕೂ ಹಾ ಹೆಂಗೋ ಕನಸು ಬಿದ್ದಿತ್ತು ಅಂತ ಹೇಳಿದ್ಕು ಅದಕ್ಕೂ ನಮ್ಮ ಅತ್ತಿಗೆಗೆ ನನ್ನ ಮ್ಯಾಲ ಒಂದು ಸ್ವಲ್ಪ ಪ್ರೀತಿ ಜಾಸ್ತಿ ಆಗಿರುತ್ತೆ, ನಮ್ಮ ಅಣ್ಣಯ್ಯಗೂ ನಮ್ಮ ಅತ್ತಿಗೆಗೂ. ಹೆಂಗೋ ಅತ್ಲಾಗೆ ನಾನು ಬಂದಿದ್ಕು ಇಲ್ಲಿ ನಮ್ಮ ಅಣ್ಣಯ್ಯಗೆ ಬೇದಿ ಆಗಿರೋದಕ್ಕೂ ಒಂದಕ್ಕೊಂದು ಹಾ ಸರಿಯಾಗಿ ಹೊಂದಿಕೆ ಆಗೈತಿ. <laughs> ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.